ನಾವೆಲ್ಲಿ ಫೇಲ್ ಹಾಕೀವಿ ಅಂತ ತಿಳ್ಕೊಂಡು ನಾನು ನಿಮ್ಗೆ ಹೇಳ್ತೀನಲ್ಲ, ಕನಸು ಕಾಣ್ರಿ, ಸಂಕಲ್ಪ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ತೀರಲ್ಲ. ಹಾಂ, ನಿಮಗೇನು ಬೇಕು ಕನಸು ಕಾಣ್ರಿ ಅಂತ ತಿಳ್ಕೊಂಡು. ಬೆಂಗಳೂರದ ಕತೆ ಅದು. ಬಸವನಗುಡಿ ಏರಿಯಾದೊಳಗೆ ಒಬ್ಬ ಸ್ನ್ಯಾಕ್ಸ್ ಅಂಗಡಿ ಇಟ್ಕೊಂಡಿದ್ದ. ದಿನಾಲು ಪಡ್ಡು ಮಾಡವ, ದ್ವಾಸೆ ಮಾಡವ, ಇಡ್ಲಿ ಮಾಡವ. ಸಂಜೆ ಬರೀ ನಾಲ್ಕರಿಂದ ಒಂಬತ್ತರೊಳಗೆ ಹತ್ತು ಹದಿನೈದು ಸಾವಿರ ರೂಪಾಯಿ ಹೋಯ್ತಿತ್ತು ಮನೆಗೆ. ಗಂಡ ಹೆಂಡತಿ ಇಬ್ಬರು ಮಾಡೋರು ಬಸವನಗುಡಿ ಏರಿಯಾದೊಳಗೆ. ಭಾಳ ಚಂದ ನಡೀತು. ಅವನ ಶಿಷ್ಯ ಒಂದು ಸರಿ ಪ್ರಾಬ್ಲಮ್ ತೊಗೊಂಬಂದ, ಗುರುಜಿ ಎಲ್ಲ ಚಲೋ ಐತ್ರಿ, ದಿನಕ್ಕೆ ಸಾವಿರಾರು ರೂಪಾಯಿ ವ್ಯಾಪಾರ ಆಗ್ತದೆ, ಭಾಳ ಉಳಿತೈತಿ, ಅದರಿಂದ ನನ್ನ ಮಕ್ಕಳನ್ನ ಚಲೋ ಸಾಲಿಗೆ ಹಾಕೀನಿ, ಒಂದು ಪ್ಲಾಟ್ ಹಿಡ್ದೇನಿ, ಮನೆ ಕಟ್ಟಿಸ್ಕೋಬೇಕು, ಸಣ್ಣ ಉಳಿತಾಯ ಮಾಡಕತ್ತೀನಿ. ಆದ್ರೆ ನನಗೆ ಅಗದಿ ಶಾಕ್ ಆಗಿದ್ದ ಸಂಗತಿ ಏನಪ್ಪ ಅಂದ್ರೆ, ಈ ಏರಿಯಾದಾಗ ಒಬ್ಬ ಗುಂಡಾದನ ಗುರುಜಿ, ಅವ ಬಂದು ತ್ರಾಸ ಕೊಡಕತ್ತಾನ, ಏನು ಮಾಡಲಿ ಗುರುಜಿ? ಹಂಗದ ಬೆಂಗಳೂರಾಗ ಕೆಲವು ಏರಿಯಾದಾಗ ಕೆಲವೊಂದು ಗುಂಡಾಗಳು ಇರ್ತಾರೆ ಅಂದ. ಅಂದ ನಾನು ಯಥಾವತ್ತಾಗಿ ನೋಡಪ್ಪ, ದೇವ್ರ ಮುಂದೆ ಯಾವ ಗುಂಡ ನಡೆಯೋದಿಲ್ಲ, ಹೌದಾ? ಸಂ ಒಂದು ಮ ಮಂತ್ರ ಕೊಡ್ತೀನಿ, ಸಂಕಲ್ಪ ಮಾಡ್ಕೋ, ಹಿಂಗೆ ಮಾಡ್ಕೋ ದಿನಾಲು, ನಿನಗೆ ಅವನಿಂದ ಮುಕ್ತಿ ಸಿಗ್ತತ್ತೆ, ಅವ ಕಾಡೋದಿಲ್ಲ ಅಂತ ಹೇಳಿ ಹೇಳಿದೆ. ನಾನು ಸ್ವಲ್ಪ ಟೈಮ್ ಹಿಡಿತೈತಿ, ಲಘುನ ಅಪೇಕ್ಷೆ ಪಡಬೇಡ ಅಂತ ನಾ ಹೇಳಿ ಕಳ್ಸೀನಿ ಕರೆ. ಆದ್ರೆ ಅವನ ಕಾಟ ಕಳ್ ತೊಳ್ಕೊಳೋದಕ್ಕೆ ಗುರುಜಿ ನೀವು ಅಂದ್ರಲ್ಲ ಈಗ ಗುರುಜಿ ನಿಮ್ಮ ಕೈ ಮಿಕ್ಬಿಡ್ತಾ ಅಂತಂದ್ರಲ್ಲ, ಹಂಗೆ ಗುರುಜಿ ಭಾಳ ನಿಮ್ಮ ನಂಬಿ ಬಂದಿದ್ದೆ, ಫೇಲ್ ಆಗತ್ತಲ್ರಿ, ಒಟ್ಟು ಇದನ್ನ ಏನೂ ರಿಸಲ್ಟ್ ಬರೋದ್ರಿ, ಮತ್ತೆ ಅದ ರಾಜರೋಷ ಬರ್ ಬರ್ತಾರ, ಐದೈದು ಸಾವಿರ ಹತ್ತು ಸಾವಿರ ರೂಪಾಯಿ ಅವನ ಬೈತದಂತ ಆಯ್ತಾ ಅಂದ್ಕೊಂಡು, ಇಲ್ಕಂದ್ರೆ ಒದ್ದು ಬಿಡ್ತೀನಿ ನಿನ್ನ ಮಗನ, ಅಂಗಡಿ ಎಲ್ಲ ಕೆಡಿ ಬಿಡ್ತೀನಿ ಮಗನ, ಹ್ಯಾಂಗೆ ಮಾಡ್ತೀನಿ ಮಾಡು ಮಗನ, ಹಿಂಗೆ. ಮತ್ತು ಅವ್ನ ಹೆಂಡತಿಗೆ ಮುಟ್ಟೋದು, ಇದನ್ನು ಮಾಡೋದು, ಚಂದದಿಯಲ್ಲೇ ಅನ್ನೋದು, ಹಿಂಗೆ ಇದು ಹಿಂಸೆ ಆಕಿತ್ತವು. ಗುರುಜಿ ಏನ್ರ ಮಾಡ್ರಿ, ಮತ್ತೇನ್ರ ಕೊಟ್ರ ನಾವು ಹಿಂಗೆ ನಾಲ್ಕೂವರೆ ತಿಂಗಳು ಇರ್ತೀವಿ ಪಾಪ, ನಾಲ್ಕೂವರೆ ತಿಂಗಳು ಗುರುಜಿ ಸಹನ ಆಗೋದಿಲ್ಲ ರೀ, ಏನ ಭಾಳ ನಮ್ಮ ಭಾಳ ಮಂದಿ ನಿಮ್ಮ ಬಗ್ಗೆ ಹೇಳ್ತಾರ, ಯಾಕೆ ಫೀಲ್ ಆಗ್ತದೆ ಗುರುಜಿ ನಿಮ್ಮದು ಅಂದ್ಕೊಂಡು ಅನ್ಕೊಂತ ಹೋದ. ನನಗೆ ಭಾಳ ಕೆಟ್ಟ ಅನಿಸ್ತು ಇವತ್ತು, ಹೆಂಗೆ ಅನ್ಸಕತ್ತೈತೆ ಅವ್ನು ಅವ್ರ ಬಗ್ಗೆ ಏನಪ್ಪ ಪಾಪ ಈ ಒದ್ದಾಡ್ತೈತಿ, ಮತ್ತು ನಾ ಇದು ಮಂತ್ರ ಫಲ ಆಗೋಲ್ದದು ಅಂದ್ಕೊಂಡು ಮತ್ತೊಮ್ಮೆ ಕೊಟ್ಟೆ. ಈ ಸರಿ ನಿನ್ಕೊಂಡು ನಾನು ಒಂದು ಹನ್ನೊಂದು ದಿವ್ಸ ಮಾಡ್ತೇನೆ, ನೀನು ಮಾಡಂತಂದೆ. ಮತ್ತೆ ಮಾಡಿದ. ಇನ್ನು ಒಂದು ದಿವ್ಸ ಉಳಿದಿತ್ತು, ಹತ್ತು ದಿವ್ಸ. ಗುರುಜಿ ಇದು ನೀವು ಕೊಟ್ಟಿದ್ದು ನೀವು ಮಾಡೋದು ಅದು ಫೇಲ್ ಆತ್ರಿ ಬಹುಶಃ ಅಂದ. ಅಯ್ಯೋ ಅಂದೆ ನಾನು, ನಾನು ಎಷ್ಟು ಎಷ್ಟು ಟೈಮ್ ಕೊಟ್ಟಿನಿ ಅಂದೆ, ಹನ್ನೊಂದು ದಿವಸ, ಇದು ಇನ್ನೂ ಹತ್ತು ದಿವಸ ಆಗೈತಿಲ್ಲ, ಒಂದು ದಿವ್ಸ ಕಾಯ.
ಏನಿರ್ಬೇಕ್ರಿ ಚಮತ್ಕಾರ ವಿಚಿತ್ರ ಅಂದ್ರೆ. ಹನ್ನೊಂದೇ ದಿವಸ, ಹನ್ನೊಂದೇ ದಿವಸ ನಾ ಏನು ಬಾಯ ಬಂದಿತ್ತು ಹೇಳಿದೆ, ಹನ್ನೊಂದು ದಿವಸ ನಾನು ಇನ್ನು ಮಾಡೋನು ನೋಡಪ್ಪ ಅಂತ ಹೇಳಿದೆ. ಅದು ಏನಾಗೈತಿ ಅಲ್ಲಿ ಇಂಥ ಪುಡಿಗ್ಯಾಂಗ್ಗಳು ಭಾಳ ಅದಾವ ಅಲ್ಲೇ ಬೆಂಗಳೂರಾಗ, ಹೌದಾ? ಇವಂತ ಕೂಡ ನಾಲ್ಕು ಮೂರ್ನಾಲ್ಕು ಮಂದಿ ಇದ್ರಪ್ಪ ಅಂದ್ರೆ ಅವ್ರು ಕೂಡ ಹತ್ತು ಹತ್ತು ಮಂದಿ ಇರ್ತಾರೆ ಕೆಲವು ಮಂದಿ ಗ್ಯಾಂಗ್ಗಳು ಗ್ಯಾಂಗ್ಗಳು, ಹೌದಾ? ಒಬ್ಬ ಯಾವನೇ ಇವನು ಕುಂತಾಗ ಸೇದ್ಕೊಂತ ಚುಟ್ಟ ಸೇದ್ಕೊಂತ ಇದು ಚುಟ್ಟ ಸೇದು ರೂಢಿತ್ತು ಅವಾಗ. ಚುಟ್ಟ ಸೇದ್ಕೊಂತ ಕುಂತ ಹಿಂಗೆ ಕಾಲ್ ಮ್ಯಾಗ ಕಾಲು ಹಾಕೊಂಡ್ ಕುಂತಾಗ ಒಂದು ಎಂಟತ್ತು ಮಂದಿ ಬಂದಾರ, ಧಾರಣ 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 ಇಕ್ಕರಿಸಿ ಕೈ ಕಾಲು ಮುರಿದು ಇದು ಮಾಡಿದ್ರು. ಅಣ್ಣ ಇವ ಅಲ್ಲ ಅಂತ ಅಂದ್ರೆ ಯಾವನಿಗೂ ಹೊಡೆದ್ ಬಾ ಅಂತ ಯಾರವರು, ಯಾರಿಗೂ ಹೊಡೆದ್ ಬಾ ಅಂತ ಒಬ್ಬ ಕಳ್ಸ್ಯಾನ ಸುಪಾರಿ ಕೊಟ್ಟು. ಏ ಅಣ್ಣ ಇವ ಅಲ್ಲ ಇವ ಅಂತಂದ, ಇವ ಅಲ್ಲ ಆಯ್ತು ಬಿಡ ಹೋಯ್ ಬಿಡೆ ನೀನ್ ನೀ ಅಲ್ಲ ಅಂತ ಮಗನ ಬೊಕ್ಕೋ ಅಂದ್ಕೊಂಡು ಹೋಗ್ಬಿಟ್ರಂತ. ಏನ್ ಚಮತ್ಕಾರ ನೋಡ್ರಿ ಇದು. ಹನ್ನೊಂದನೇ ದಿವ್ಸಕ್ಕೆ ಕರೆಕ್ಟಾಗಿ ಬಂದು ಯಾರೋ ಬಂದು, ಅವಗೂ ಗೊತ್ತಿಲ್ಲ ಇವಂಗೂ ಗೊತ್ತಿಲ್ಲ ಯಾರೂ ಗೊತ್ತಿಲ್ಲ, ಧಾನ್ ಧಾನ್ ಇಕ್ಕರ್ಸಿ ಕೈ ಕಾಲು ಹೊಡ್ದು ಅವ ಅಲ್ಲ ಅಂದ್ಕೊಂಡು ಹೋಗ್ಬಿಟ್ರಂತ. ನಿಮ್ಮ ಗುರುಗಳ ಏನು ಮಜಾ ಇದು ಅಂತಂದು ನಾವು, ಏನು ಮಜಾ ರೀ ಇದು? ಹನ್ನೊಂದು ದಿವ್ಸ ಹೇಳಿದ್ರಿ, ಹನ್ನೊಂದು ದಿವ್ಸಕ್ಕೆ ಅವ್ನ ಕೈಕಾಲು ಮುರಿದು ಹೋಗ್ಯಾನ, ಇನ್ನೇನವ ನಾನು ಸಂಟೆ ಬರೋದು ಇಲ್ರಿ, ಅವ ಉಳಿದು ರುಜು ಆಗೋದು ಕಠಿಣ ಐತೆ ಅಂತಕೊಂಡು ಅಂತಂದು. ಗುರುಗಳ ಭಾಳ ಇದು ರೀ, ನಾನು ತಡ್ಕೊಳಕ್ಕಾಗಿದ್ದಿಲ್ಲ ನಿಮ್ಗೆ, ಏನೇನು ಅಂದೇನ್ರಿ ಗುರುಗಳ, ನಿಮ್ಮ ಶಕ್ತಿ ಬಗ್ಗೆ ನಾ ಇದು ಮಾಡ್ಕೊಂಡು ತಪ್ಪು ತಿಳ್ಕೊಂಡಿನಿ ಗುರುಗಳ ಅಂತ ಅಂದ. ಇಲ್ಲಿ ಮುಖ್ಯ ನಾ ಹೇಳೋದು ಏನಪ್ಪ ಅಂದ್ರೆ, ಇಂಥ ಅನೇಕ ದೃಷ್ಟಾಂತಗಳನ್ನು ಕೊಡ್ತೀನಿ ನಾನು.
ಸತ್ಸಂಗ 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 ಸತ್ಸಂಗ
ಎಲ್ಲ ಯಾಕೆ ಹೇಳ್ತೇನಪ್ಪ ಅಂತಂದ್ರೆ ಕಾಯಬೇಕು ಅಂತ, ಸಹನೆಯಿಂದ ಕಾಯಬೇಕು.
ಸತ್ಸಂಗ ಸತ್ಸಂಗ ಸತ್ಸಂಗ.
ನನಗೆ ಪ್ರಿಡಿಕ್ಷನ್ ಮಾಡೋದು ಗೊತ್ತದ. ಎಷ್ಟೋ ಮಂದಿ ಮದುವೆ ಆಗಿಲ್ಲ ಅಂತ ಕರ್ಕೊಂಡು ತೊಗೊಂಬರ್ತಾರೆ. ಬಿಜಾಪುರದ ಒಬ್ಬ ಹೆಣ್ಮಗಳು, ಅವ್ರು ನಮ್ಮ ಬ- ಬ- ಶಿಷ್ಯರು, ಗಂಡ ಇಡೀ ಫ್ಯಾಮ್ಲಿನ, ಹೌದಾ? ಒಂದು ಏಳೆಂಟು ಮಂದಿಗೆ ನಾ ಹೇಳಿದ ಡೇಟಿಗೆ ಮದುವೆ ಆಗಿತ್ತು. ಮಗಳದು ತೊಗೊಂಬಂದ್ರು, ಮಗಳು ತೊಗೊಂಬ ಗುರುಜಿ ಭಾಳ ಇದಾಗಿತ್ತು ರೀ, ತಿರುಗಿ ಮೂವತ್ತೊಂದು ವರ್ಷ ಆತು ರೀ, ಇನ್ನು ಮಕ್ಳು ಹೆಂಗೆ, ಮದುವೆ ಹೆಂಗೆ, ಹೆಂಗೆ ರೀ ಗುರುಜಿ ನಿಮ್ದು ಭಾಳ ಹೇಳ್ತಾರ, ನನ್ನ ಮಗಳದ ಜಾತಕ ನೋಡಿ ಏನಿದೆ ಅದು. ನಾನು ಹೇಳಿದೆ ಯಥಾವತ್ತಾಗಿ, ಎರಡು ಮೂರು ದೋಷ ಅಮ್ಮ, ಇವು ಮೂರು ಮಂತ್ರ ಅನ್ರಿ, ಕಾಯಿ ಪೂಜೆ ಮಾಡಿರಿ, ನರಸಿಂಹ ಪೂಜೆ ಮಾಡಿರಿ ಅಂತ ಯಥಾವತ್ತಾಗಿ ಹೇಳಿದೆ. ನಾ ಯಾವತ್ತಿಗಾದ್ರು ಎಂಟರಿಂದ ಹನ್ನೊಂದು ತಿಂಗಳು ಟೈಮ್ ಕೊಡ್ತೀನಿ ನಾನು, ಎಂಟರಿಂದ ಹನ್ನೊಂದು ತಿಂಗಳು ನನ್ನ ಟೈಮ್. ಇದು ಹೆಂಗೆ ನೋಡ್ರಿ, ಎಂಥ ಇವೆಲ್ಲ ನನಗೆ ಅಚ್ಚಳಿಂದ ನೆನಪು ಉಳ್ದಾವ. ಹನ್ನೊಂದು ಎಂಟು ತಿಂಗಳಾತು ಗುರುಗಳ, ಎಂಟು ತಿಂಗಳಾತು ಅಂದು ನೆನಪು ಮಾಡಿದ ನನಗೆ. ಎಂಟು ತಿಂಗಳಾತು ಗುರುಗಳ ಅಂತಂದು. ನಾ ಏನು ಕೊಟ್ಟೀನಿ ಅಂತಂದು, ಎಂಟು ತಿ ಎಂಟರಿಂದ ಹನ್ನೊಂದು ತಿಂಗಳು, ಎಂಟರಿಂದ ಹನ್ನೊಂದು ತಿಂಗಳು ಇನ್ನೂ ಮೂರು ತಿಂಗಳು ಐತದ ಅಂತಂದು. ವಿಚಿತ್ರ ಅಂದ್ರೆ ಎರಡೂವರೆ ತಿಂಗಳು ಮುಗೀತು ಗುರುಗಳ, ಇನ್ನು ಹದಿನೈದು ದಿವಸ ಉಳಿತು ಅಂತಂದು.
ಇನ್ನು ಹದಿನೈದು ದಿವಸ ಉಳಿತು, ನಿಮ್ಮದು ವಾಣಿ ಸುಳ್ಳತ್ತಲ್ರಿ ಗುರುಗಳ ಅಂತಂದು. ಹಾಂ, ಅದು ಕೆಟ್ಟ ಅನಿಸ್ತದೆ, ದೇವರ ಹಿಂಗೆ ಯಾಕೆ ಇದಾಗ್ತು ಅಂತಂದು. ಅದನ್ನು ತಡಿಯವ ಇನ್ನೂ ಹದಿನೈದು ದಿವಸ, ಏನು ಹದಿನೈದು ದಿವಸ, ಹದಿನೈದು ದಿವಸ ಏನಾಗುತ್ತೆ ಬಣ್ಣ ಅಂತಂದಕ್ಕೆ. ಮುಂದೆ ಇನ್ನು ಎರಡೇ ಎರಡು ದಿವಸ ಅದು, ನಾನು ಕೊಟ್ಟ ದಿನಾಂಕಕ್ಕೆ ಎರಡೇ ಎರಡು ದಿನ ಅದು, ಇನ್ನು ಎರಡು ದಿವಸಕ್ಕೆ ಮುಗಿತಿರ್ಬೇಕು. ಇವತ್ತು ಗುಲ್ಬರ್ಗದವರು ಅವ್ರ ಮನೆ ಕನ್ಯಾ ನೋಡಕ್ಕೆ ಬಂದಾರ. ಕನ್ಯಾ ನೋಡಕ್ಕೆ ಬಂದು ಹುಡುಗಿ ಪಸಂದ್ ಆಗೈತಿ. ಅಲ್ಲಿ ಯಾದಿ ಮೇಲೆ ಶಾದಿ ಅಂತ ಮಾಡ್ತಾರೆ, ಅಲ್ಲಿ ಗೊತ್ತಿ ಗೊತ್ತಿರ್ಬೇಕು ನಿಮಗೆ, ಯಾದಿ ಮೇಲೆ ಶಾದಿ ಅಂತ ತಿಳ್ಕೊಂಡು ಹುಡುಗಿ ಮನ್ಸಿಗೆ ಬಂದೈತಿ. ಹುಡುಗ ಮತ್ತು ಅವ ಫಾರಿನ್ದಾಗ ಅದಾನ, ಅವ ಮತ್ತು ಊರಿಗೆ ಹೊಕ್ಕನ, ಅದಕ್ಕೆ ಮದುವೆ ಮಾಡಿ ಕಳಿಸ್ಬೇಕಾಗೈತಿ, ಯಾದಿ ಮೇಲೆ ಶಾದಿ ಮಾಡಿಬಿಟ್ರು. ಆಕಿ ಫೋನ್ ಬರ್ ಅಕ್ಕಿ ಕಾಲು ಬಿದ್ದು ಅವ್ರು ಹೋದ ಕೂಡಲೇ ನನಗೆ ಫೋನ್ ಮಾಡಿ ಹತ್ತತ್ತು ಹತ್ತತ್ತು ಹೇಳಕತ್ತೇಳ ಅವ್ರವ್ವ, ಗುರುಜಿ ಏನು ಚಮತ್ಕಾರ ರೀ ಗುರುಜಿ, ಇನ್ನು ಎರಡ ದಿವಸ ಅದ ರೀ ನೀವು ಕೊಟ್ಟು ವಾಗಿ ಇದನ್ನ ಹೆಂಗ್ರಿ ಇದು ನಮ್ಗೆ ನಂಬಕ್ಕಾಗವಲ್ದು, ನನ್ನ ಮಗಳದ್ದು ಮದುವೆ ಆತಲ್ರಿ ಇವತ್ತು, ಏರಿ ನೋಡಿಲ್ಲ, ಮುಂದೆ ನಿಶ್ಚಯ ಇಲ್ಲ, ಎಂಗೇಜ್ಮೆಂಟ್ ಇಲ್ಲ, ಇದು ಇಲ್ಲ, ಇದೇ ಅಂತದ್ರಿ ಗುರುಜಿ ತೀರೆ. ನೋಡಿದಿರ ನೋಡಿದಿರ ಕಾಯ್ಬೇಕ್ರಿ, ಕಾಯ್ಬೇಕು, ಸಹನೆಯಿಂದ ಕಾಯ್ಬೇಕು. You have to wait, you have to wait. ಇವತ್ತ ಆಗ್ಬೇಕು ನಾಳೆ ಆಗ್ಬೇಕು ಅಂದಿಲ್ಲ, ಸ್ವಲ್ಪ ಕಾಯ್ಬೇಕು. ಯಾರು ಕಾಯ್ತಾರ ಅವ ಅವ ಕಾಯ್ತಾನ.
ಅವ್ನು ಬಾಯಿ ಮುಚ್ಕೊಂಡಿದ್ರೆ ನಾವ್ ಇರ್ತೀವಿ ಗುರೂಜಿ. ಅವ್ನು ಈ ಥರ ಆದ್ರೆ ನಮ್ಮ ಆಶ್ರಮಕ್ಕೆ ಕೆಟ್ಟದ್ ಬರುತ್ತೆ.
ಇರಲಿ ಇರಲಿ. ಹಾಂ, ಇನ್ನು ಒಂದು ಲಾಸ್ಟ್ ಒಂದು ಘಟನೆ ಹೇಳ್ತೀನಿ ನಿಮಗೆ, ಎಷ್ಟು ವಿಚಿತ್ರ ಅಂದ್ರೆ ಲಾಸ್ಟ್ ಒಂದು ಘಟನೆ.
ಅವ್ನು ಸುಮ್ಮನಿದ್ರೆ.
ಇಂಥವು ಸಾವಿರಾರು ಘಟನೆಗಳು ನಾನು ನೋಡಿದ್ದೀನಿ, ನಾನೇ ಹೇಳಿದ್ದು ಹೆಂಗೆ ಆಗ್ಯಾವ ಅನ್ನೋದಕ್ಕೆ ನಿಮಗೆ ಉದಾಹರಣೆ ಕೊಡ್ತಾ ಇದ್ದೀನಿ ನಾನು. ಮಂಡ್ಯದೊಳಗೆ ಕ್ಯಾಂಪ್ ಹಿಡಿದಾಗ ಒಬ್ಬಾಕಿ ಹೆಣ್ಮಗಳು ಬಂದು, ಗುರುಜಿ ನಮ್ಮ ಮತ್ತೆ ಇಷ್ಟು ಕಾಡ್ತಾಳ್ರಿ, ಅಪ್ಪೋ ಬ್ಯಾಡ ಸುದ್ದಿ ಹೊಯ್ಮಾರಿ, ನನಗೆ ಕಣ್ಣೀರು ಕೂಡು ಕೂಡು ತಿನ್ನಿಸ್ತಾರೆ ಗುರುಜಿ, ಏನಾರ ಮಾಡ್ರಿ ಗುರುಜಿ ಅಂತ. ನಾವೊಂದು ಮಂತ್ರ ಕೊಟ್ಟೆ. ಯೂಸಲಿ ನಾನು ಮಂತ್ರ ಕೊಡ್ತೀನಿ, ದೇವ್ರ ಪೂಜೆ ಮಾಡ್ತೀನಿ, ಇಷ್ಟೇ ಹೇಳ್ತೀನಿ. ನನ್ನ ಕಡೆ ಏನು ತಾಕತ್ತದು ಮಾಡಿದ್ದು. ಎಷ್ಟು ತಿಂಗಳದಾಗತ್ತ? ಐದು ತಿಂಗಳು. ಐದು ತಿಂಗಳು ಸಾಲು ಲಗುನ ಆಗೋಂಗೆ ಮಾಡ್ರಿ, ಏನಾರ ಮಾಡ್ರಿ ಅಂತಂದ್ರು. ಇಲ್ಲವ ಐದು ತಿಂಗಳು ಏನು ನಮ್ಮಲ್ಲಿ ಮದ್ದು ಕುಡಿದು ಎದ್ಕೊ ಎದ್ದು ಕೊಡ್ತು ಹಂಗಲ್ಲ ಮಾಡು ಅಂತಂದೆ. ಮಾಡಿದ್ದು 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 ಅದು ಇನ್ನೊಂದು ವಾರ ಇತ್ತು. ಐದು ತಿಂಗಳು ಟೈಮ್ ಕೊಟ್ಟಿರಿ, ಒಟ್ಟ ಚೇಂಜೇ ಇಲ್ಲ, ಕಲ್ಲು ತಗದ ಆಕೆ ಅಂತಂದು ಮಾಡುವ ಇನ್ನೂ ಸ್ವಲ್ಪ ಅಂದೆ. ಅದು ಇನ್ನೊಂದು ಐದು ದಿವಸ ಇತ್ತು. ಮೇಲ್ಕೋಟೆ ದೇವಸ್ಥಾನಕ್ಕೆ ಹೋಗಿದ್ಲಕ್ಕೆ ಎಷ್ಟು ಫ್ಯಾಮ್ಲಿ ಕೂಡಿ ಮೇಲ್ಕೋಟೆ ದೇವಸ್ಥಾನ ಅವ್ರ ಅತ್ತಿ ಅವರೆಲ್ಲರೂ ಕೂಡಿ ಈಗ ಹೋಗಿದ್ದಿಲ್ಲ ಅಂತ.
ಅವ್ರ ಅತ್ತಿ ಕಾಲು ಜಾರಿ ಬಿದ್ದು ಬಿಟ್ಟಾಳ. ಕಾಲು ಜಾರಿ ಬಿದ್ದು ಎಲ್ಲ ಸೊಂಟ ಫ್ರ್ಯಾಕ್ಚರ್ ಆಗಿಬಿಟ್ಟೈತೆ. ಆಕಿನ ದವಾಖಾನೆ ಹಾಕಿದ ಮೇಲೆ ಸುದ್ದಿ ಬಂದೈತೆ. ಫೋನ್ ಮಾಡ್ಯಾಳ, ಗುರುಜಿ ನಮ್ಮ ಅತ್ತಿ ಬಿದ್ದಾಳ, ಈ ಸೊಂಟ ಬರ್ತೈತಿ, ಬರೋಬ್ಬರಿ ಆತ್ರ ಗುರುಜಿ ಅಂತ, ಬರೋಬ್ಬರಿ ಆತ್ರ ಗುರುಜಿ ಖುಷಿಲಿ ಹೇಳಕತ್ತಾಳ. ಖುಷಿ ಪಡಬೇಕಾಗಿಲ್ಲ, ನಿನಗೊಂದು ದೇವ್ರ ಭಗವಂತ ಚಾನ್ಸ್ ಕೊಟ್ಟಾನ, ಹೌದಾ?
ಸೇವಾ ಮಾಡು.
ಅದಕ್ಕೆ ನೀ ಸೇವಾ ಮಾಡು.
ಸೇವೆ ಮಾಡೋಕ್ಕೆ.
ಸಾಧ್ಯ ಇಲ್ರಿ, ಆಕಿನ ಸೇವೆ ಮಾಡಿದ್ರ ಗುರುಜಿ ಅಂತಂದು. ಅದಕ್ಕೆ ನೋಡು, ನನ್ನ ಲಾಸ್ಟ್ ಇದು ಮತ್ತು ಮಾತು ಕೇಳು, ಒಳ್ಳೇದಾಗತ್ತಂದೆ. ಒಳ್ಳೇದಾಗತ್ತೆ. ನಾವು ಮನೆಗೆ ಕರ್ಕೊಂಬಂದರು, ಹಾಸ್ಪಿಟ್ಲಾಗ ಒಂದು ಎಂಟು ಹತ್ತು ದಿವ್ಸ ಇಟ್ಟು ಮನೆಗೆ ಕರ್ಕೊಂಬಂದರು. ಮನೆಗೆ ಕರ್ಕೊಂಬಂದು ನಾವು ಮಕ್ಕಳು ಅದೇ ಎಲ್ಲರೂ ಸ ಇದು ಬಂದು ಬಂದು ಆಕೆ ಒಂದು ಎರಡು ದಿವ್ಸ ಇರೋದು ಹೋಗೋದು, ಒಂದು ಎರಡು ದಿವ್ಸ ಇರೋದು ಹೋಗ್ಯಾರ. ಮುಂದೆ ಈಕಿನ ಮೇಲೆ ಬಿತ್ತಲ್ಲ, ಚಂದ ಸೇವೆ ಮಾಡ್ಯಾಳ. ಮತ್ತು ನಾ ಫೋನ್ ಮಾಡಿ ಭಾಳ ಕುಂತಲ್ಲೇ ಇದು ಮಾಡ್ತದೆ, ಇಸಿ ಮಾಡ್ತೈತಿ, ಇಸಿ ಒಂದೇ ಮಾಡ್ತದೆ, ಸಾಕಾಗ್ಬಿಡ್ತೈತಿ. ನೋಡು, ಟೆಸ್ಟ್ ಇದು ನಿನಗೆ ದೇವ್ರು ಕೊಟ್ಟಾನ, ಮಾಡೋ, ಖಂಡಿತ ಒಳ್ಳೇದಾಗತ್ತ, ನನ್ನ ಮಾತು ನಂಬು, ಸುಳ್ಳಾದ್ರೆ ಬೇಕಾದ್ರೆ ನೋಡಕಂತ ನಾನು ನನ್ನ ಮಾತು ಹಿಂಗೆ ತೊಗೊಂತೀನಿ, ಹಿಂಗೆಲ್ಲ ಹೇಳ್ಕೊಂತ ಬಂದೆ. ಮೂರುವರೆ ತಿಂಗಳು ಹಿಂಗೆ ಬಂದೆ. ಆಕಿನೂ ಸ್ವಲ್ಪ ಆಕಿ ರೂಢಿ ಆತು ಸ್ವಲ್ಪ, ಗುರುಗಳು ಹೇಳ್ಯಾರ ಅಂದ್ಮ್ಯಾಗ ನೋಡ್ತೀನಿ ಒಂದು ಕೈ ಹತ್ತಿಕೊಂಡು ಮಾಡಿದ್ಲು ಮಾಡಿದ್ಲು. ಯಾವಾಗ ಆಕಿನ ಹಾಕಿದ ಫ್ರ್ಯಾಕ್ಚರ್ ಗಿಕ್ಚರ್ ಎಲ್ಲ ಬಿಚ್ಕೊಂಬಂದರು. ಬರೋಣ ಮನೆ ಕರ್ಕೊಂಬಂದ್ರು ಅಂತ ಆಕಿನ ಪ್ರೀತಿಸ್ಕೊಂಡು ಸಸಿ ಕೈ ಹಿಡ್ಕೊಂಡು, ಈಕಿದ ಕೈ ಹಿಡ್ಕೊಂಡು ಗಳಗಳ ಆತ್ಲಂತ ಅವ್ರ ಅತ್ತಿ. ಅತ್ತು ತಂಗಿ, ನಾನು ನಿನಗೆ ಎಷ್ಟು ಕಾಡಿನ ನನಗೆ ಗೊತ್ತೈತಿ, ನಿನಗೆ ಭಾಳ ಕಾಡಿನ ತಂಗಿ, ನಿನಗೆ ಭಾಳ ಕಾಡಿನ ನಾನು ನಿನಗೆ.
ಆದರೂ ಇಷ್ಟು ಸೇವಾ ಮಾಡಿ.
ನನ್ನ ಮಕ್ಕಳು ಈ ಹೊತ್ತನೆ ಮಾಡಲಿಲ್ಲ, ಯಾರೂ ಮಾಡಲಿಲ್ಲ, ಯಾರನ್ನ ಪ್ರೀತಿ ಮಾಡಿದ್ದವರೆಲ್ಲ ಮಾಡಿದ್ರು. ತಂಗಿ, ನನ್ನ ಹೇಲು ಉಚ್ಚಿ ಕೂಡೆ ಬೆಳೆದಿ ಯವ್ವ, ನಾ ಮಾಡಿದ್ದೆಲ್ಲ ಹೊಟ್ಟೆ ಹಾಕೋ ಯವ್ವ, ಹಿಂದಕ್ಕೆ ಮಾಡಿದ್ದೆಲ್ಲ ಹೊಟ್ಟೆ ಹಾಕೋ ಯವ್ವ ಅಂದ್ಕೊಂಡು ಸೊಂಟದಾನ ಕೀಲಿ ಕೈ ತಂದು ಸೊಸಿ ಕೈ ಕೊಡಬಾರ್ದು ಯಾಕೆ? ಇನ್ನು ಮ್ಯಾಗ ಮನೆತನ ಜವಾಬ್ದಾರಿ ನೀನ ಮಾಡ್ಕೋ ಯವ್ವ, ನಿನಗೇನು ಅನ್ನೋದು ತಂಗಿ, ನೀ ನನ್ನ ಮಗಳ ಸಮಾನ ನಿನ್ನ ಮ್ಯಾಗ, ಅವರೆಲ್ಲ ನನ್ನ ಸುಳ್ಳು ಹಿಂಗೆಲ್ಲ ಹೇಳೋಣ. ಆಕೆ ಮರುದಿವ್ಸ ರಾತ್ರಿ ಎಲ್ಲ ಇದಾಗೈತಿ. ಮರುದಿವ್ಸ ಗುರುಜಿ ಅಂತಂದು, ಹ್ಞೂ ಹೇಳವ, ಹತ್ತು ನಿಮಿಷ ಒಟ್ಟು ಮಾತಾಡಬಾರ್ದು. ಅಳ್ತಾಳ ಅಳ್ತಾಳ ಅಳ್ತಾಳ, ಯಾಕವ್ವ ಹೇಳು, ಮತ್ತು ಸುಮ್ಮಕ್ಕಳ ಅಳ್ತಾಳ. ಗುರುಜಿ ನಿಮ್ದ ಖರೆ ರೀ, ನಾ ಏನು ತಿಳ್ಕೊಂಡಿದ್ದೆಲ್ಲ ಸುಳ್ಳು ಗುರುಜಿ, ಕಾಯಿ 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 ಅಂತಿದ್ರಿ, ನಾನು ಗಟ್ಟಿ ಜೀವ ಮಾಡಿ ಕಾದೆ, ಏನು ಖರೆ ಅದ್ರಿ ನಿಮ್ಮ ವಾಣಿ, ನನ್ನ ಬರೋಬ್ಬರಿ ಆಗೈತ್ರಿ ಗುರುಜಿ, ನಾ ಮತ್ತೆ ಚೇಂಜ್ ಆಗಿಬಿಟ್ಟಾಳ್ರಿ, ನನ್ನ ಮಗಳಂತೂ ಒಪ್ಕೊಂಡು ಅಪ್ಕೊಂಡಾಳ್ರಿ ಗುರುಜಿ, ನನಗೆ ಕಣ್ಣಾ ನೀರು ಬರಕತ್ತಾವ್ರಿ, ನೀವು ಹೇಳ್ದಂಗೆ ಆತ್ರಿ ಅಂತ ಪಾಪ ಹೇಳ್ತಂತ. ಆಕಿ ಹೇಳ್ಬೇಕಾದ್ರೆ ಅಳ್ತಿರ್ಬೇಕಾದ್ರೆ ನನ್ನ ಕಣ್ಣಾಗ ನೀರು ಬಂದಿದ್ದಾವ. ಇದೆಲ್ಲ ಮೂರು ಘಟನೆಗಳು, ಮೂರಲ್ಲ ಇಂಥ ನೂರಾರು ಘಟನೆ ಅದಾವ. ಈ ಮೂರು ಘಟನೆ ಹಸಿರಾಗಿ ಇನ್ನೂ ಕೆಲವೊಂದು ಘಟನೆ ನೆನಪಾಗಿದಾವ. ನನಗೆ ಹೇಳುದಿಷ್ಟೇ, ನಮ್ಮ ಗುರುಗಳು ಹೇಳ್ತಿದ್ರು, ಭಗವಾನ್ ಕೆ ಆಸ್ಥಾನ್ ಮೇ ಭಗವಾನ್ ಕೆ ಆಸ್ಥಾನ್ ಮೇ there high ಅಂಧೇರಾ ನಹೀ.
ಸ್ವಲ್ಪ ಸಮಯ ತಗೋ, ಸಮಯ ತಗೋ.
ದೇರ್ ಹೈ ಅಂಧೇರ ನಹಿ ಹೈ. ಎಂಥ ಅದ್ಭುತ ವಾಕ್ಯ ಇದು. ಪದೇ ಪದೇ ಹೇಳ್ತಿದ್ರು ಇದನ್ನು. ಇದು ನನಗೆ ಈ ಘಟನಾವಳಿಗಳಿಂದ ನನಗೆ ಪದೇ ಪದೇ ನೆನಪೇ ಬರ್ತದೆ. ನಮ್ಮ ಗುರುಗಳು ಹೇಳಿದ್ದಿದ್ದು, ಭಗವಾನ್ ಕೆ ಆಸ್ಥಾ ಮೇ there high ಅಂಧೇರ ನಹಿ ಹೈ. ಅದಕ್ಕೆ ಸ್ವಲ್ಪ ಕಾಯಿರಪ್ಪ. ಇದನ್ನು ನೋಡಿ ನೋಡಿ ನಮ್ಮ ಮೆಡಿಸಿನ್ ಹಾಲ್ ಮುಂದೂ ನಾನು ಕಾಯಿರಿ, ಇಲ್ಲೇ ಡಾಕ್ಟ್ರಿಗೆ ಕಾಯ್ತೀರಾ ಕಾಯಿರಿ, ಗುರುಗಳಿಗಾಗಿ ಕಾಯ್ತೀರಾ ಕಾಯಿರಿ, ಕಾಯಬೇಕು ನೀವು, ಕಾಯಬೇಕು ನೀವು. ನೀವು ಕಾಯ್ದರೆ ಅವನು ಕಾಯುತ್ತಾನೆ. ಹಿಂಗೆ ಬರೆದಿದ್ದೆ. ಆ ಬೋರ್ಡ್ ಎಲ್ಲಿ ಹೋಗೈತೆ ಗೊತ್ತಿಲ್ಲ ನನಗೆ ಅಂತ. ಆ ಬೋರ್ಡ್ ಎಲ್ಲಿ ಹೋಗಿತ್ತು ನನಗೆ ಗೊತ್ತಿಲ್ಲ. ಕಾಯ್ ಅಂತ ಬೋರ್ಡ್ ಹಾಕಿದ್ದೆ ನಾನು.
ಹ್ಞೂ.
ನೀವು ಕಾಯಬೇಕು. ಎಷ್ಟೋ ಮಂದಿ ಹೇಳ್ತಾರೆ ಟ್ರೈನಿಗಾಗಿ ಕಾಯ್ತಾರ, ಏನ್ರಿ ಒಳ್ಳೆ ಟೈಮ್ ಟೇಬಲ್ ಬಳೆ ಹಾಕ್ಯಾರ ಹೇಳ್ತೆ ಹನ್ನೊಂದು ಇಪ್ಪತ್ತು ಅಂತಾರ,
ಹನ್ನೆರಡು ಅಂದ್ರೆ ಬರುವ.
ಹನ್ನೆರಡು ನಲವತ್ತೇನು ಐತೆ ಒಳೆ ಹಾಕ್ಯಾರ. ಬೋರ್ಡ್ ಯಾಕೆ ಹಾಕ್ಯಾರ ಯಾರಿಗೆ ಗೊತ್ತು ಅಂತ ಸ್ಟೇಷನ್ ಮಾಡ್ರೆ ಬೇದ್ರಂತ. ತಗೋದಾಗಿರಿ ಯಾವಾಗ ಬೇಕಾ ಬರ್ತಾವ, ಬೋರ್ಡರ್ ಯಾಕೆ ಬೇಕು ನಿಮ್ಗೆ ಅಂತ. ಇಲ್ಲ, ಬೋರ್ಡು ಯಾಕೆ ಬೇಕಪ್ಪ ಅಂತಂದ್ರೆ ಲೇಟೆಸ್ಟ್ ಅಂತ ತಿಳ್ಕೊಳಕರ ಬೇಕಲ್ಲ. ಲೇಟ್ ಎಷ್ಟಾತನೂ ತಿಳ್ಕೊಳಕರ ಒರಿಜಿನಲ್ ಬೇಕಿಲ್ಲ ಟೈಮ್ ಟೇಬಲ್ನ, ಹೌದಲ್ಲ? ಹಂಗೆ ನಾವು ಸ್ವಲ್ಪ ಕಾಯ್ಬೇಕಾಗತ್ತೆ. ಏನಾರು ಪಡ್ಕೋಬೇಕಾದ್ರೆ ನಾವು ಕಾಯ್ಬೇಕಾಗತ್ತೆ, ಹಾಗೆ ಸಿಗೋದಿಲ್ಲ. ಒಬ್ಬವ ಒಂದು ಪುರಾಣ, ಒಂದು ಪುಸ್ತಕ, ಈ ನೀಲಕಂಠೇಶ್ವರ ಸ್ವಾಮಿ ದೇವಸ್ಥಾನ ಗಂಗಾ ಒಂದು ಪಾಪನಾಶಿನಿ ನದಿ ಐತಿ. ಪಾಪನಾಶಿನಿ ನದಿ ಮೇಲೆ ಇರ್ತಕ್ಕಂಥ ಶಿವಲಿಂಗೇಶ್ವರ ಟೆಂಪಲ್ಗೆ ನೀಲಕಂಠೇಶ್ವರ ಅಂತಿದ್ರು, ಶಿವಲಿಂಗೇಶ್ವರ ಅಂತಿದ್ರು. ಇದಕ್ಕೆ ಒಂದು ನೂರ ಎಂಟು ಕೂಡ ನೀರು ಹಾಕಿದ್ರಪ್ಪ ಅಂತಂದ್ರೆ ಅವ ಮುಂದೆ ರಾಜರಾಗಿ ಹುಡ್ತಾನ, ರಾಜ ಆಗ್ತಾನ ಅಂತಕೊಂಡು ಆ ಇದು ಪುಸ್ತಕ ಬರ್ತಿರುತ್ತೆ. ಇವು ಭಾಳ ಸೀರಿಯಸ್ ಆಗಿ ತೊಗೊಂಡು ಬರೀ ಒಂದು ನೂರ ಎಂಟು ಕೂಡ ನೀರು ಹಾಕಿದ್ರೆ ರಾಜ ಹಾಕನ, ರಾಜ ಹಾಕನ. ಅದು ಎಲ್ಲಿತ್ತಪ್ಪ ಅಂತಂದ್ರೆ ಸುಮಾರು ಒಂದು ಎಪ್ಪತ್ತೆಂಬತ್ತು ಮೆಟ್ಲ ಕೆಳಗಿಳಿದು ನದಿ ಇತ್ತು, ಮ್ಯಾಗ ಗುಡಿ ಇತ್ತು. ತಳಗೆ ಹೋಗವ ನೋಡ್ತೀನಿ ತಡಿ ಅಂತಕೊಂಡು ಕೆಳಗೆ ಹೋಗವ, ನೀರು ತೊಗೊಂಬರವ, ದುಬು ದುಬು ಹಾಕವ, ನೀರು ತೊಗೊಂಬರವ, ದುಬು ದುಬು ಹಾಕವ. ಒಂದು ನೂರ ಎಂಟು ಕೂಡ ಹಾಕ್ಬೇಕಾಗೈತಿ, ಒಂದು ನೂರು ಕೂಡ ಹಾಕಿದ. ಪ್ರತಿ ಕೂಡ ಹಾಕಿದಾಗ ಸಹಿತ ನೋಡ್ಕೊಂಡು ಇನ್ನು ಮತ್ತೆ ರಾಜರ ಪೋಷಕ ಬರಲಿಲ್ಲ ನನಗೆ, ಕಿರೀಟನ ಬರಲಿಲ್ಲ ಅನ್ಕೊ ಅನ್ಕೊ ಅದ ರಾಜ ಹೆಂಗೆ ಹಾಕಾರ ಬರ್ದಿದ್ದೆಲ್ಲ ಸುಳ್ಳು. ಅದು ನೋಡುತ್ತಡಿ ಇನ್ನೊಂದು ಎಂಟು ಮತ್ತೆ ತಂದಾಕಿದ ಒಂದೂರ ಒಂದು ಅಂತ ಎನಿಸಿದ, ಒಂದೂರ ಎರಡು ಅಂತ ಎನಿಸಿದ, ಒಂದೂರ ಮೂರು ಅಂತ ಎನಿಸಿದ, ಏನೂ ಆಗವಲ್ದು. ಒಂದೂರ ಏಳನೇ ಕೊಡ ತಂದ, ಏನು ಒಂದ ಕೊಡ ಐತಿ. ಇವನವನು ನೀ ಕಲ್ಲದಿ, ನೀನು ನೀ ದೇವ್ರ, ನೀನು ಶಿವಲಿಂಗ, ನೀನು ನೀಲಕಂಠ, ನೀನು ಸುಡ್ಡಗಾಡ ತಗೊಂಡು ಕಳ್ಳು ಅದು ಇದು ಕೊಡ ತಗೊಂಡು ಲಿಂಗಕ್ಕೆ ಇಕ್ಕರಿಸ್ಬಿಟ್ಟಂತ. ನೀ ಅಂತ ಸೊ ಇದು ಬೈದು ಲಿಂಗಕ್ಕೆ ಬೈದು ದೇವರಿಗೆ ಬೈದು ಇಕ್ಕರಿಸ್ಬಿಟ್ಟಂತ. ಲಿಂಗ ಹೋಗಿ ಎರಡು ಸೀಳಾತಂತ. ದೇವ್ರ ಪ್ರತ್ಯಕ್ಷ ಆದಂತ, ಲೇ ಮಗನ, ಆ ಪುರಾಣ ಇದು ಪುಸ್ತಕದಾಗ ಏನು ಬರ್ದಿತ್ತು?
ಇನ್ನೊಂದು ಹಾಕ್ಬೇಕು.
ನೂರ ಎಂಟು ಕೊಡ ಅಂತ ಬರ್ದಿತ್ತಿಲ್ಲ, ಇನ್ನು ಒಂದು ಕೊಡ ಹಾಕಿದ್ರೆ ಫಲ ದೊರಕ್ತಿತ್ತು. ನೂರ ಏಳು ಕೊಡ ಹಾಕಿ ಇನ್ನು ಒಂದು ಕೊಡ ಹಾಕ್ಲಿಕ್ಕೆ ನಿನಗೆ ಆಗಲಿಲ್ಲ ಮಗನ. ಆದಾಗೆ ಸಹಿತ ಈ ಜನ್ಮದಾಗಲ್ಲ, ಮುಂದಿನ ಜನ್ಮದಾಗ ರಾಜ ಹಾಕಿ ಹೋಗಿ ಅಂದ್ಕೊಂಡು ಅಂತರ್ಧಾನ ಅಂತ ಅಂದ್ಕೊಂಡು ಹೇಳ್ತಾರೆ. ಎಲ್ಲ ಉದ್ದೇಶ ಏನಪ್ಪ ಅಂದ್ರೆ ನಾವು ಸಹನೆಯಿಂದ ಕಾಯ್ಬೇಕು. ಇವೆಲ್ಲ ಉತ್ತರ ಏನಪ್ಪ ಅಂದ್ರೆ ಇದಿಷ್ಟೇ. ನೀವು ದಿಢೀರ್ ಉತ್ ದಿಢೀರ್ ಬೇಕಾಗಿತ್ತು ನಿಮಗೆ. ಇವತ್ತು ಮಾಡಿದ್ರೆ ನಾಳೆಗೆ ರಿಸಲ್ಟ್ ಬೇಕಂತೀರಿ ನೀವು, ಹತ್ತು ದಿವಸ ರಿಸಲ್ಟ್ ಬೇಕಂತೀರಿ ನೀವು, ಅದಕ್ಕೆ ನಮ್ಗೆ ಆರೋಪ ಕೊಡ್ತೀರಿ ನೀವು. ಗುರುಗಳು ಇಷ್ಟೆಲ್ಲ ಮಾಡ್ಯಾರ, ನಿಮ್ದೆಲ್ಲ ಇಷ್ಟೆಲ್ಲ ಕೇಳಿವಿ ಫೇಲ್ ಆತ ನಿಮ್ಮದು ಅಂತೀರಿ ನೀವು. ಕಾಯ್ಬೇಕು, ಕಾಯ್ಬೇಕು, ಇಷ್ಟೇ. ಇದ್ರ ಹೊರತು ಮತ್ತೇನಿಲ್ಲ. I am also helpless. ಕಾಯ್ಬೇಕು. ಕಾಯೋದು ಬಿಟ್ಟು ಬೇರೆ ಅನ್ಯಥಾ ಗತಿ ಇಲ್ಲ. ಅದು ಒಂದು ದಿವಸದ ಜಡ್ಡಲ್ಲ, ಎರಡು ದಿವಸದ ಜಡ್ಡಲ್ಲ, ಮತ್ತು ಜಡ್ಡು ಜಡ್ಡೇ ಅಲ್ಲ ಒಂದು. ಇನ್ನೂ ವಿಚಿತ್ರ ಅಂದ್ರೆ ಜಡ್ಡ ಅಲ್ಲದ ಒಂದು
ಮಾನಸಿಕ ಮಾನಸಿಕ
ಸ್ಕ್ರೂ ಲೂಸ್ ಆಗ್ಯಾವ, ಸ್ಕ್ರೂ ಲೂಸ್ ಆಗ್ಯಾವ ಅಲ್ಲೇ. ಹೌದಾ? ಅದಕ್ಕೆ ದಿಢೀರ್ ಎಕ್ಸ್ಪೆಕ್ಟೇಷನ್ ಇರಬಾರ್ದು, ದಿಢೀರ್ ರಿಸಲ್ಟ್ ಬೇಕಂತ ಬಯಸಬಾರ್ದು. You have to wait,
Wait.
you have to wait, ಇಷ್ಟೇ. ಅದು ಒಂದು ತಿಳ್ಕೊಂಡ್ಬಿಟ್ರೆ ಜೀವನದೊಳಗೆ ಮುಂದೆ ನೀವು ಮರಿತೀರಿ. ನಾ ಈಗ ಹೇಳ್ತೇನೆ, ಮುಂದೆ ಸೋಮಶೇಖರ್ ಹಿಂಗಿದ್ದ ಅನ್ನೋದು ಮರಿತೀರಿ ನೀವು. ಅಷ್ಟು ಚೇಂಜ್ ಆಕದ. ಇದನ್ನ ಮರ್ತು ಬಿಡ್ತೀರಿ ನೀವು. ಅವ ಕಾಡಿದ್ ಮರಿತೀರಿ, ಇದೆಲ್ಲ ಆಗಿದ್ದು ಮರಿತೀರಿ, ಮರ್ತಾ ಬಿಡ್ತೀರಿ ಪೂರಾ. ನಿಮ್ಗೆ ಪಕ್ಕ ಗೊತ್ತೈತಿ, guarantee one or the other day he will become very nice person. ಅವಂಗೂ ಮರಿ, ಅವನು ಮರಿತಾನ, ನೀವು ಮರಿತೀರಿ. ಆದ್ರೆ ಇದು ಮರಿಲಿಕ್ಕೆ ಸಾಧ್ಯ ಇಲ್ಲ. ಈ ಅವಧಿಯೊಳಗೆ ಈ ಅವಧಿಯೊಳಗೆ ಅವ ಏನಾರ ಆಟೋಟೋಪ್ ಮಾಡಿದ, ಏನು ನಿಮ್ಮ ಮನಸ್ಸು ನೋಯಿಸಿದ, ಏನು ನಿಮಗೆ ದುಃಖ ತರಿಸಿದ, ಇದು ನೆನಪಾಗಿ ಉಳಿತದೆ ಅಷ್ಟೇ. ಎಲ್ಲ ಬದಲಿ ಆಗ್ತದೆ, ಕಾಲ ಬದಲಿ ಆಗ್ತದೆ. ಯಾಕಂದರೆ ನಾವು ಸಮಯದ ಅಧೀನದೀವಿ. ಮೈ ಕಾಲು ಹೂಂ, ಮೈ ಸಮಯ ಹೂಂ. ಮಹಾಭಾರತ ಪಿಕ್ಚರ್ ನೋಡ್ರಿ ನೀವು, ಮಹಾಭಾರತ್ ಅಂದ್ಕೂಡಲೇ ಮೈ ಸಮಯ ಹೂಂ, ಚಕ್ರ ತಿರುಗ್ತದ. ಕಾಲಗತಿಯೊಳಗೆ ಎಲ್ಲರೂ ಪರಿಭ್ರಮಿಸಲೇಬೇಕು. ಯಾರೂ ಅತೀತರಲ್ಲ, ಯಾರೂ ಅತೀತರಲ್ಲ. ತಿರುಗ್ತತೆ. ಇವತ್ತು ಹಿಂಗೈತಿ, ಇಲ್ಲಿ ಬಂದಾಗ ಇಲ್ಲಿ ಬಂದಾಗ ಇಲ್ಲಿ ಬಂದಾಗ ಹಂಗಿರುವುದಿಲ್ಲ. ಮತ್ತು ಇದು ಮತ್ತು ಹಿಂಗೆ ಬರ್ತದೆ, ಹಿಂಗೆ ಬರ್ತದೆ, ಇದರ ಇದ್ದಂಗೆ ಇದು ಇರುವುದಿಲ್ಲ.
ಹಿಂಗೆ ತೆಳಗೆ ತೆಳಗೆ ಬರೋ
ಬದಲಾವಣೆ,
ಮ್ಯಾಲ ಹೋದ್ ಮ್ಯಾಲ ಹೋದ್ ತೆಳಗೆ ಬರಲೇಬೇಕು.
ಬದಲಾವಣೆ. ಮ್ಯಾಲೆ ಹೋದಾಗ ಕೆಳಗೆ ಬರಬೇಕು, ಕೆಳಗೆ ಹೋದಾಗ ಮ್ಯಾಗ ಹೋಗಲೇಬೇಕು. ಜಗತ್ತಿನ ನಿಯಮ ಅದು.
ಏಕ್ ಪಾಕರ್ ಖೋನಾ ಹೈ, ಏಕ್ ಖೋಕರ್ ಪಾನಾ ಹೈ, ಜೀವನ್ ಕಾ ಮತಲಬ್ ತೋ ಆನಾ ಔರ್ ಜಾನಾ ಹೈ. ಬರುದದ, ತಗೊಳ್ಳೋದದ, ಕೊಡುದದ, ಕೊಡುದದ, ತಗೊಳ್ಳೋದದ. ಕೊಟ್ರಿ ತೊಗೊಳಕ್ ತಯಾರಾಗ್ರಿ, ತಗೊಂಡ್ರಿ ಕೊಡ್ಲಿಕ್ಕೆ ತಯಾರಾಗ್ರಿ, ಕೊಟ್ರಿ ತಗೊಳಿಕ್ ತಯಾರಾಗ್ಬೇಕು, ತಗೊಂಡ್ರಿ ಕೊಡ್ಲಿಕ್ಕೆ ತಯಾರಾಗ್ಬೇಕು. ಬರುದದ ಹೋಗುದದ. ನಾಲ್ಕು ದಿವಸದ ಬದುಕಿನೊಳಗ ಇವೆಲ್ಲ ನಡೀತದ ಗೊತ್ತಾ? ಮೇರಾ ನಾಮ್ ಜೋಕರ್ ಅಂತಕೊಂಡು ಪಿಕ್ಚರ್ ನೋಡ್ರಿ ನೀವು. ಮೇರಾ ನಾಮ್ ಜೋಕರ್, ರಾಜ್ ಕಪೂರ್ದು.
ಜೋಕರ್.
ಇಷ್ಟು ಅದ್ಭುತದ. ಅದೊಂದು ಮೆಸೇಜ್ ಕೊಡ್ತದ, ಅದು ಮೆಸೇಜ್ ಕೊಡ್ತದ. ಅವ ಜೋಕರ್ನ ಪಾತ್ರ ಹಾಕ್ಯಾನ, ನಗಸ್ತಾನ. ಏ ಸುಮ್ ಸುಮ್ಮನೆ ಏನಾರು ಒಂದು ಇದು ಮಾಡಿ ನಕ್ಕಿರ್ಬೇಕು ಮಂದಿ. ಅವತ್ತೊಂದು ದಿವ್ಸ ಹಿಂಗೆ ಬರ್ತಾನ, ಯಾರೋ ಬಂದು ಕಿವ್ಯಾಗ ಹೇಳ್ತಾರ, ಹೌದಾ ಅಂತ. ಸುಮ್ಮನೆ ಕಿವ್ಯಾಗ ಬಂದಿದ್ದು ಹೇಳಿದ್ ಎಲ್ಲರೂ ನೋಡ್ತಾರ, ಹೌದಾ? ಮುಂದೆ ನಡಿತೈತಿ, ನಗಸ್ತಾನ ನಗಸ್ತಾನ, ದಿವ್ಸಕ್ಕಿಂತ ಹೆಚ್ಚು ಚಂದ ನಗಸ್ತಾನ. ಲಾಸ್ಟಕ್ಕೆ ಜೋಕರ್ ಟೊಪ್ಪಿ ತೆಗಿತಾನ. ಇವತ್ತು ನೀವು ನೋಡಿದ್ರಿ, ಒಬ್ಬ ಬಂದು ಮೆಸೇಜ್ ಕೊಟ್ಟ, ನಮ್ಮವ್ವ ತೀರ್ಕೊಂಡಿದ್ದು ಮೆಸೇಜ್ ಕೊಟ್ಟ, ನಮ್ಮವ್ವ ಸತ್ತ, ದುಃಖ ಆತು. ದುಃಖ ಆತು ಅಂತ ತಿಳ್ಕೊಂಡು ನಿಮ್ಮ ಮುಂದೆ ಹೇಳ್ಕೊಳಿಕ್ಕೆ ಆಗೋದಿಲ್ಲ. ನನ್ನ ಬದುಕು, ನನ್ನ ನೌಕರಿ, ನನ್ನ ಉದ್ದೇಶ ಏನದ, ನಿಮ್ಮನ್ನು ನಗಿಸೋದದ. ನಾ ಒಳಗೆ ಅಳ್ಕೊಂತ ನಿಮ್ಮನ್ನು ನಗಿಸಿದ್. ನಾನು ಒಳಗೆ ಅಳ್ಬೇಕು, ಒಳಗೆ ಅಳ್ಕೊಂತ ನೀವು ಹತ್ರ ನಿಮ್ಮನ್ನು ಕೇಳೋರು ಯಾರು ಇಲ್ಲ. ಯಾರು ಕೇಳ್ತಾರೆ ನಿಮಗೆ? ಯಾರು ಕೇಳೋರು ಯಾರಿದ್ದಾರೆ? ಒಳಗಳಬೇಕು, ನಕ್ಕೊಂತಿರ್ಬೇಕು. ಒಳಗೆ ಹೃದಯ ಅಳ್ತದ, ಒಳಗೆ ಹೃದಯ ಅಳ್ತದ. ಬಟ್ ನಿಮ್ಮ ಅಳವನ್ನು ಯಾರು ಕೇಳೋದಿಲ್ಲ. ಅಳವನ್ನು ಕಂಡು ಸಮಾಧಾನ ಪಡ್ತಕ್ಕಂಥ ಮಂದಿ ಅದಾರ ಜಗತ್ತಿನಾಗ. ನಿಮ್ಮ ಕಣ್ಣಾನ ನೀರು ಅವ್ರ ನಗು ತೋರಿಸ್ತದ, ನಿಮ್ಮ ಕಣ್ಣಾನ ನೀರು ಅವ್ರಿಗೆ ಸುಖ ಕೊಡ್ತದ. ನಿಮ್ಮ ಅಳುವಿಗೆ ಅವರಲ್ಲಿ ಸಾಂತ್ವನ ಕೂಡ ಇಲ್ಲ. ಬಟ್ ಅವರು ನೀವು ನಕ್ಕಾಗ ನಿಮ್ಮ ನಗುವನ್ನು ಕಸ್ಕೊಳ್ಳಿಕ್ಕೆ ತಯಾರಾಗ್ತಾರೆ. ನೀವು ಹತ್ರ ಸಾಂತ್ವನ ಪಡಿಸದೇ ಇದ್ದವರು ನೀವು ನಗದ ನಕ್ಕರ ಖುಷಿ ಆಗ ಖುಷಿ ಆಗುದಿಲ್ಲ. ನಿಮ್ಮ ನಗುವನ್ನ ಕಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ ಎಲ್ಲರೂ.
ಇದೇ ಬದುಕು, ಇದೇ ಬದುಕು ರೀ. ಅದಕ್ಕೆ ನೀವು ನಕ್ಕರು ತಪ್ಪದ, ಹತ್ರ ತಪ್ಪದ, ಹತ್ರ ಯಾರೂ ಕೇಳೋರಿಲ್ಲ, ನಕ್ಕರು ಯಾರು ಸಹಿಸ್ಕೊಳ್ಳೋರಿಲ್ಲ, ನಿಮ್ಮ ನಗುವನ್ನು ಯಾರು ಸಹಿಸ್ಕೊಳ್ಳೋದಿಲ್ಲ, ಹತ್ರ ನಿಮ್ಮ ಸಂತೋನ ಪಾಡೋ ಮಾಡೋರು ಯಾರೂ ಇಲ್ಲ. ಜಗತ್ತಿನೊಳಗೆ ದೇವರು, ನಾ ಹೇಳ್ತೀನಲ್ಲ, ದೇವರು ಮತ್ತು ತಾಯಿ, ದೇವರು ಮತ್ತು ತಾಯಿ ಬಿಟ್ರೆ ಬ್ಯಾರೆ ಯಾರೋ ನಿಮ್ಮನ್ನ ಸಾಂತ್ವನ ಪಡಿಸಲಾರರು. ಅದಕ್ಕೆ ನೆಕ್ಸ್ಟ್ ಗಾಡ್, ತಾಯಿಗೆ ಯಾಕೆ ಪರಮಾತ್ಮ ಅಂತಾರ, ದೇವರಂತ ಯಾಕಂತಾರಪ್ಪ ಅಂದ್ರೆ ವಿಶಾಲ ರೀ ತಾಯಿ ಹೃದಯ. ಅವ್ವ ಅನ್ನೋದಕ್ಕೆ ಛೇ, ಅವ್ವನ ಹೃದಯದ ಮುಂದೆ ಯಾವ ಹೃದಯ ಅಲ್ಲ. ನೆಕ್ಸ್ಟ್ ದೇವರು ಅವ್ವ, ಅವ್ವನೇ. ಅವ್ವನ ಕೈ ತುತ್ತಿಂದ ಬೆಳೆದವ್ರು ನೀವು. ಈಗ ನೀವು ಅವ್ವಾಗಿರಿ, ನೀವು ಅವ್ವಾಗಿರಿ. ಆದರೆ ಕೆಲವು ಕೆಲವರು ಪಾಲಿಗೆ ದೆವ್ವಾಗಿರಿ, ಕೆಲವರು ಪಾಲಿಗೆ ದೆವ್ವಾಗಿಬಿಟ್ಟಿರಿ. ಇದೇ ಬದುಕು. ಅದಕ್ಕೆ ನೋಡ್ಬೇಕು. ಹೆಂಗೆ ನೋಡಬೇಕು? ಸಹನೆಯಿಂದ ನೋಡಬೇಕು, ಸಹನೆಯಿಂದ ಕಾಯಬೇಕು. ಕಾಯ್ಮಾ, ಕಾಯಿರಿ. ಪಕ್ಕ ಹೇಳ್ತೀನಿ, ನೂರಕ್ಕೆ ನೂರು ಗ್ಯಾರಂಟಿ ಹೇಳ್ತೀನಿ, ಕಾಯಿರಿ, ಕಾಯಿರಿ, ಕಾಯಿರಿ. One or the other day will get the result. ಹೆಚ್ಚಿಗೆ ಹೇಳ್ಬೇಕು, ಕಾಯಬೇಕು, ಔಡಿಗಚ್ಚಿ ಕಾಯಬೇಕು. ತಡ್ಕೊಳಕ್ಕೆ ಆಗಬೋದು ಖರೆ ನಿಮಗೆ. ಎಷ್ಟು ದಿವ್ಸ ಕಾಯ್ಬೇಕ್ರಿ ಅಂತೀರಿ ಮತ್ತೆ ನೀವು. ನಿಮ್ಮ ಪ್ರಶ್ನೆ ಏನಪ್ಪ ಅಂದ್ರೆ, ಎಷ್ಟು ದಿವ್ಸ ಕಾಯ್ಬೇಕ್ರಿ? ಕಾಯಿ ಕಾಯಿ ಅಂತೀರಿ, ಎಷ್ಟು ದಿವ್ಸ ರೀ ಕಾಯೋದು ಅಂತೀರಿ ನೀವು. ಸಹಜ. ಯಾಕಂದ್ರೆ ನಾನು ಹೇಳ್ತೀನಿ, ಹೇಳೋರಿಗೆ ಏನು ಗೊತ್ತು ನಿಮ್ಮ ನೋವು. ನೋವು ಪಡೋರು ನೀವು. But I can understand. ನಿಮ್ಮಂಥ ಸಾವಿರಾರು ಮಂದಿಗೆ ನಾನು ಸಾಂತ್ವನ ಹೇಳೀನಿ, ನಿಮ್ಮಂಥ ಸಾವಿರಾರು ಮಂದಿಗೆ ನಾನು ಸಮಾಧಾನ ಹೇಳೀನಿ, ರಿಸಲ್ಟ್ ಕೊಟ್ಟಿನಿ ನಾನು. ಬಟ್ ಹೇಳ್ತಿರಲ್ಲ, ನಿಮ್ಮದೂ ರಿಸಲ್ಟ್ ಸಿಗ್ತದ, ಬಟ್ ಕಾಯ್ಬೇಕು, ಕಾಯ್ಬೇಕು,
ಅದು ಬಿಟ್ಟು ಬೇರೆ ಏನೂ ಇಲ್ಲ ಇವಾಗ.
ಬೇರೆ ಏನೇ ಇಲ್ಲ. No other go, no other go.
ಒಬ್ಬ ಹೆಣ್ಮಗಳು ಬಂದ್ಲು, ನನ್ನ ಗಂಡ ತ್ರಾಸ ಕೊಡ್ತಾನೆ, ಏನ್ರ ಮಾಡಿ ಇದ ಹಿಂಗೆ ಇವ ಇವ ತ್ರಾಸ ಮಾಡ ಗಂಡ ಗ ಅಲ್ಲಿ ಆತಿ ತ್ರಾಸ ಕೊಡ್ತಾನೆ, ಇಲ್ಲಿ ಗಂಡ ತ್ರಾಸ ಕೊಡ್ತಾನೆ. ಅದು ಹಿಂಗೆ ಕಾಯಿ ಅಂದೆ, ಕಾಯಿ ಅಂದೆ, ಎಟ್ಟು ಕಾಯ್ಬೇಕಂದ್ಲು. ಒಂದು ದಿವ್ಸ ಗಂಡನ ಆಕ್ಸಿಡೆಂಟ್ ಆಗಿ ಕಾಲ್ ಮುರ್ಕೊ ಬಂದ, ಸೇವೆ ಮಾಡಕತ್ತಿದ್ಲು. ಇಷ್ಟು ಅಟ್ಯಾಚ್ಮೆಂಟ್ ಬಂತು, ಇಷ್ಟು ಅಟ್ಯಾಚ್ಮೆಂಟ್ ಬಂತು. ಅವ ಬೇರೆಕಿ ಕೂಡ ಬೇರೆ ಆಕೆ ಕೂಡ ಸಂಬಂಧ ಹೊಂದಿದ್ದ, ಆಕೆ ಕಂಡು ಹೊಕ್ಕಿದ್ದ, ಈಕೆ ನಿಷ್ಕಾಳಜಿ ಮಾಡಿದ್ದ, ಕ್ಯಾರೇ ಅಂತಿದ್ದಿಲ್ಲ. ಈಗ ಅಕ್ಕಿ ಅಂತ ಮಾಡೋದಿಲ್ಲ, ಅಕ್ಕಿ ಅಂತ ಮಾಡೋದಿಲ್ಲ. ಇಂಥ ಹೊತ್ನಾಗ ಇಟ್ಕೊಂಡೋಳು ಇರೋವರೆಗೂ, ಕಟ್ಕೊಂಡೋಳು ಕೊನೆಯವರೆಗೂ. ಕಟ್ಕೊಂಡೋಳು ಸುಮ್ಮನೆ ಯಾಕೆ ನಡ್ಬರ್ಕ್ ಬಂದಾಕೆ, ನಡ್ಬರ್ಕ್ ಬಂದಾಗ ನಡ್ಬರ್ಕ್ ಹೊಕ್ಕಳಾಕೆ. ಹೌದಾ? ಅದಕ್ಕೆ ಕಡೆಗೆ ಈಕಿಗೆ ಬಿತ್ತು. ವಾ ಅನ್ಲಕ್ಕೆ, ದೇವ್ರು ಹಿಂಗೆ ಕೊಡ್ತಾನ ರಿಸಲ್ಟ್ ಅಂತಾಳಕ್ಕೆ. ದೇವ್ರು ಹಿಂಗೆ ಕೊಡ್ತಾನ ರಿಸಲ್ಟು. ನನ್ನ ಗಂಡನ ಕಾಲು ಮುರಿಸಿ ಸೇವಾ ಮಾಡಕ್ಕೆ ಹಚ್ಚಿದ, ಈಗ ಪ್ರೀತಿ ಮಾಡಕ್ಕೆ ಹಚ್ಚಿದ ನನಗೆ. ಮದುವೆ ಆದಮೇಲೆ ಆರು ತಿಂಗಳಷ್ಟೇ ನಾನು ಗಂಡ ಗಂಡನೇ ಪ್ರೀತಿ ಕಂಡದ್ದು. ಆಮೇಲೆ ಆ ಹೈಮಾಲಿ ಬಂದು ಈ ಬದುಕಿನಾಗ ಬಂದ್ಲು, ಬರೇ ಆಕೆ ಕೂಡ ಇದ್ದ. ಇವತ್ತು ನೋಡ್ರಿ ನನ್ನ ಗಂಡನ ಕೈ ಸಿಕ್ಕ, ಕಾಲು ಮುರಿಸ್ಕೊಂಡ. ಈ ಎಲ್ಲ ಘಟನಾವಳಿಗಳು ನನಗೆ ಪಕ್ಕಾ ಬಿಟ್ಟವ. ನಾವು ಕಾಯಬೇಕು. ನನಗೇನು ಬರೋದಪ್ಪ ಅಂದ್ರೆ ನಾವು ಕಾದ ನಮ್ಮ ರಿಸಲ್ಟ್ ಅದ. ಇವೆಲ್ಲ ಕೇಳಿ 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 ನೋಡಿ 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 ನನಗೇನು ಅನ್ಸುತ್ತಪ್ಪ ಅಂದ್ರೆ ಕಾಯಬೇಕು, ಕಾಯಬೇಕು. ನಾನು ಅದನ್ನು ಫಾಲೋ ಮಾಡಕತ್ತೀನಿ. ಸ್ವಲ್ಪ ಕಾಯ್ತೀನಿ, ಕಾಯಕತ್ತೀನಿ, ಕಾಯಕತ್ತೀನಿ, ಕಾಯ್ತೀನಿ. ಎಂದ ನಾ ಕೇಳೋದಿಲ್ಲ. ನಾ ಕಾಯಕತ್ತೀನಿ, ಯಾವಾಗ ಕೊಡ್ತೀರಿ ರಿಸಲ್ಟ್ ಕೊಡು. ಪದೇ ಪದೇ ದೇವ್ರ ನೆನಪು ಮಾಡ್ತೀನಿ, ನಾ ಕಾಯಕತ್ತೀನಿ, ನಾ ಕಾಯಕತ್ತೀನಿ ದೇವ್ರ, ಎಂದು ರಿಸಲ್ಟ್ ಕೊಡ್ತೀನಿ ಕೊಡು. ನಾ ಕಾಯಕತ್ತೀನಿ, ಎಂದು ರಿಸಲ್ಟ್ ಕೊಡ್ತೀನಿ ಕೊಡು. ಇಷ್ಟು ಹೇಳ್ಕೊಂತವ್ರಿ, ಇಷ್ಟು ಹೇಳ್ಕೊಂತವ್ರಿ. ಮತ್ತು ದೇವರಲ್ಲಿ ಇದನ್ನ ಕೇಳಿ, ನನ್ನ ಮಗ ಒಳ್ಳೇದಾಗಿದೆ, ನನ್ನ ಮಗ ಮೊದಲು ಎಲ್ಲರಂಗಾಗ್ಯಾನ, ನನ್ನ ಮಗ ಎಲ್ ರಿಪೀಟೆಡ್ಲಿ ರಿಪೀಟೆಡ್ಲಿ ರಿಪೀಟೆಡ್ಲಿ. ಇದಕ್ಕೆ ಸೈಕೋಗ್ರಾಮ್ ಅಂತಾರೆ ಅಂತ ಹೇಳಿ ನಾನು. ಸೈಕೋಗ್ರಾಮ್ ಕಳಿಸ್ರಿ, ಮೆಸೇಜ್ ಕಳಿಸ್ರಿ, ಮೆಸೇಜ್ ಕಳಿಸ್ರಿ, ಮೆಸೇಜ್ ಕಳಿಸ್ರಿ, ಮೆಸೇಜ್ ಕಳಿಸ್ರಿ, ಶ್ರೀರಾಮ್ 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 ಮೆಸೇಜ್ ಕಳಿಸಿದ್ರಲ್ಲ ಹಂಗೆ. ಇದು ನನ್ನ ಮಗ ಒಳ್ಳೇದಾಗಿ, ನನ್ನ ಮಗ ಒಳ್ಳೇದಾಗ್ಯಾನ, ನನ್ನ ಮಗ ಒಳ್ಳೆಯನ, ನನ್ನ ಮಗ ಮೊದ್ಲ ಎಲ್ಲರಂಗಾಗ್ಯಾನ, ನನ್ನ ಮಗ ಎಲ್ಲರಂಗಾಗ್ಯಾನ ಹೇಳ್ತಾ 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 ಹೇಳ್ರಿ ಹೇಳ್ರಿ, it will manifest. One or the other day manifest. ಯಾವಾಗಾಗುತ್ತೆ ಕೇಳಬೇಡ್ರಿ, ಮಾಡೋದು ಅಷ್ಟೇ ನಿಮ್ಮ ಡ್ಯೂಟಿ. ನೀವು ಮಾಡ್ರಿ, ಫಲ ಅವನು ಕೊಡ್ತಾನೆ. Do karma, karma in your hands, not fruit.
ಫಲ ನಿಮ್ಮ ಕೈಯಾಗಿಲ್ಲ, ಕರ್ಮ ಅಷ್ಟೇ ನಿಮ್ಮ ಕೈಯಾಗದ, ಮಾಡ್ತಾ ಹೋಗ್ಬೇಕು. ಮಂತ್ರ ಅಂತ ಹೇಳಿದ್ರು ಗುರುಗಳು, ಮಂತ್ರ ಅನ್ರಿ. ಹೇಳಿಕೆ ಹೇಳಂತ ಹೇಳಿದ್ರು, ಹೇಳಿಕೆ ಹೇಳ್ರಿ. ಸಂಕಲ್ಪ ಮಾಡ್ಕೊ ಅಂತ ಹೇಳಿದ್ರು, ಸಂಕಲ್ಪ ಮಾಡ್ಕೊಳ್ಳಿ. ಬಟ್ ಯಾವಾಗ ಅಂತ ಕೇಳಬೇಡ್ರಿ, ಸುಮ್ಮನೆ ಮಾಡ್ರಿ. ಒಂದು ವಿ ಅಸೀಮ ವಿಶ್ವಾಸ ಇಟ್ಟು ಮಾಡ್ರಿ. ಒಂದರ ಏಳಾಗಿರ್ತಾವ, ಇಕ್ಕಿಸ್ತಾರಲ್ಲ, ಹಂಗಲ್ಲ.
ಕಾಯಿಲೆ ಇದ್ದರೆ ಔಷಧ ಕೊಡ್ಬೇಕು, ಕಾಯಿಲೆ ಇಲ್ಲ ಬಳಕಿದ್ರೆ.
Shri Gurudev.
Jai Gurudev.
Close your eyes, ಕಣ್ಣು ಮುಚ್ಚ್ರಿ.